ಆರನೆಯ ತರಗತಿಯಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತು ಅಧ್ಯಾಯ ಹದಿನಾರು ಮೊಘಲರು ಹಾಗೂ ಮರಾಠರು ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದಲ್ಲಿ ಬರುವ ಎಲ್ಲ ಪ್ರಶ್ನಾವಳಿಗಳನ್ನು ಇವತ್ತಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಮೊಘಲರು ಹಾಗೂ ಮರಾಠರು ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನಾವಳಿಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಇತಿಹಾಸ ಅಧ್ಯಾಯ ಹದಿನಾರು ಮೊಘಲರು ಮತ್ತು ಮರಾಠರು. ಈಗ ಮೊದಲನೇ ಪ್ರಶ್ನೆ ಚರ್ಚೆ ಮಾಡೋಣ. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣಾ ಯಾರು? ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣಾ ಯಾರು? ಸರಿಯಾದ ಉತ್ತರ, ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣಾ ರಾಣಾ ಪ್ರತಾಪ್ ಸಿಂಹ. ರಾಣಾ ಪ್ರತಾಪ್ ಸಿಂಹ. ಫತೇಪುರ ಸಿಕ್ರಿಯನ್ನು ಯಾವ ಸಾಮ್ರಾಟ ನಿರ್ಮಾಣ ಮಾಡಿದನು? ಫತೇಪುರ ಸಿಕ್ರಿಯನ್ನು ಯಾವ ಸಾಮ್ರಾಟ ನಿರ್ಮಾಣ ಮಾಡಿದನು? ಸರಿಯಾದ ಉತ್ತರ, ಫತೇಪುರ ಸಿಕ್ರಿಯನ್ನು ಅಕ್ಬರ್ ಸಾಮ್ರಾಟ ನಿರ್ಮಾಣ ಮಾಡಿದನು. ಫತೇಪುರ ಸಿಕ್ರಿಯನ್ನು ಅಕ್ಬರ್ ಸಾಮ್ರಾಟ ನಿರ್ಮಾಣವನ್ನು ಮಾಡಿದನು. ಮೂರನೇ ಪ್ರಶ್ನೆ, ತಾನ್ಸೇನ್ ಯಾರು? ತಾನ್ಸೇನ್ ಯಾರು? ಸರಿ ಉತ್ತರ, ತಾನ್ಸೇನನು ಅಕ್ಬರನ ಆಸ್ಥಾನದ ಸಂಗೀತಗಾರ. ಅಕ್ಬರನ ಆಸ್ಥಾನದ ಸಂಗೀತಗಾರ. ನಾಲ್ಕನೇ ಪ್ರಶ್ನೆ, ರಾಮಚರಿತ ಮಾನಸ ಯಾರು ಬರೆದಂತಹ ಕೃತಿ? ನಾಲ್ಕನೇ ಪ್ರಶ್ನೆ, ರಾಮಚರಿತ ಮಾನಸ ಯಾರು ಬರೆದಂತಹ ಕೃತಿ? ಸರಿ ಉತ್ತರ, ರಾಮಚರಿತ ಮಾನಸವನ್ನು ಬರೆದವರು ತುಳಸಿದಾಸರು. ರಾಮಚರಿತ ಮಾನಸವನ್ನು ಬರೆದವರು ತುಳಸಿದಾಸರು. ಐದನೇ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವೊಂದನ್ನು ಹೇಳಿರಿ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವೊಂದನ್ನು ಹೇಳಿರಿ. ಆಂತರಿಕ ಕಲಹ ಮತ್ತು ಸರದಾರರು ಭ್ರಷ್ಟರಾಗಿದ್ದು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣ. ಆಂತರಿಕ ಕಲಹ ಮತ್ತು ಸರ್ದಾರರು ಭ್ರಷ್ಟರಾಗಿದ್ದು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವಾಗಿರ್ತಕ್ಕಂಥದ್ದು. ಇನ್ನು ಆರನೇ ಪ್ರಶ್ನೆ, ಶಿವಾಜಿಯು ಎಲ್ಲಿ ಜನಿಸಿದನು? ಶಿವಾಜಿಯು ಎಲ್ಲಿ ಜನಿಸಿದನು? ಸರಿ ಉತ್ತರ, ಪುಣೆಯ ಸಮೀಪದ ಶಿವನೇರಿ ದುರ್ಗದಲ್ಲಿ ಶಿವಾಜಿ ಜನಿಸಿದನು. ಪುಣೆಯ ಸಮೀಪದ ಶಿವನೇರಿ ದುರ್ಗದಲ್ಲಿ ಶಿವಾಜಿ ಜನಿಸಿದನು.
ಏಳನೇ ಪ್ರಶ್ನೆ, ತಾಯಿ ಜೀಜಾಬಾಯಿ ಶಿವಾಜಿಯ ಭವಿಷ್ಯವನ್ನು ಹೇಗೆ ರೂಪಿಸಿದಳು? ತಾಯಿ ಜೀಜಾಬಾಯಿ ಶಿವಾಜಿಯ ಭವಿಷ್ಯವನ್ನು ಹೇಗೆ ರೂಪಿಸಿದಳು? ಸರಿಯಾದ ಉತ್ತರ, ಮಹಾಕಾವ್ಯ ಪುರಾಣಗಳ ಕತೆ ಹೇಳಿ ಧರ್ಮ ರಕ್ಷಣೆ, ದೇಶಾಭಿಮಾನವನ್ನು ಬೆಳೆಸಿದಳು. ಮಹಾಕಾವ್ಯ ಪುರಾಣಗಳ ಕತೆ ಹೇಳಿ ಧರ್ಮ ರಕ್ಷಣೆ, ದೇಶಾಭಿಮಾನವನ್ನು ಬೆಳೆಸಿದಳು. ಪ್ರಶ್ನೆ ಸಂಖ್ಯೆ ಎಂಟು, ವಿಜಯಪುರದ ಸುಲ್ತಾನನನ್ನು ವಿಜಯಪುರದ ಸುಲ್ತಾನನನ್ನು ಶಿವಾಜಿಯನ್ನು ಏಕೆ ವಿರೋಧಿಸಿದ ವಿರೋಧಿಸನು? ಸರಿಯಾದ ಉತ್ತರ, ವಿಜಯಪುರದ ಸುಲ್ತಾನನು ರಾಯ್ಗಢ್, ಸಿಂಹಗಢ್, ಪ್ರತಾಪ್ಗಢ್ ಕೋಟೆಗಳನ್ನು ಗೆದ್ದಿದ್ದಕ್ಕೆ ವಿರೋಧಿಸಿದನು. ಶಿವಾಜಿ ಏನು ಮಾಡ್ತಾ ವಿರೋಧ ಮಾಡ್ತಾ. ಒಂಬತ್ತನೇ ಪ್ರಶ್ನೆ, ಶೈಸ್ತಾ ಖಾನ್ ಯಾರು? ಶೈಸ್ತಾ ಖಾನ್ ಯಾರು? ಶಿವಾಜಿಯೊಡನೆ ಅವನು ನಡೆಸಿದ ಶಿವಾಜಿಯೊಡನೆ ಅವನು ನಡೆಸಿದ ಸಂಘರ್ಷದ ಪರಿಣಾಮವೇನಾಯಿತು? ಸರಿಯಾದ ಉತ್ತರ, ಔರಂಗಜೇಬನ ಸೇನಾನಿ ಶೈಸ್ತಾ ಖಾನ್. ಔರಂಗಜೇಬನ ಸೇನಾನಿ ಶೈಸ್ತಾ ಖಾನ್. ಸಂಘರ್ಷದಲ್ಲಿ ಶೈಸ್ತಾ ಖಾನ್ ತನ್ನ ಹೆಬ್ಬೆರಳು ಕಳೆದುಕೊಂಡ ತನ್ನ ಹೆಬ್ಬೆರಳನ್ನು ಕಳೆದುಕೊಂಡ. ಹತ್ತನೇ ಪ್ರಶ್ನೆ, ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? ಆ ಸಂದರ್ಭದಲ್ಲಿ ಅವನು ಯಾವ ಬಿರುದನ್ನು ಧರಿಸಿದನು? ಆ ಸಂದರ್ಭದಲ್ಲಿ ಅವನು ಯಾವ ಬಿರುದನ್ನು ಧರಿಸಿದನು? ಸರಿ ಉತ್ತರ, ಪಟ್ಟಾಭಿಷೇಕ ರಾಯಗಢದಲ್ಲಿ ನಡೆಯಿತು. ಅವನಿಗೆ ದೊರೆತಂತಹ ಪ್ರಮುಖ ಬಿರುದು ಯಾವುದಂದ್ರೆ ಛತ್ರಪತಿ ಶಿವಾಜಿ, ಛತ್ರಪತಿ ಅಂತ ಕರೆಯಲಾಗ್ತದೆ. ಹನ್ನೊಂದನೇ ಪ್ರಶ್ನೆ, ಶಿವಾಜಿಯ ಕೋಟೆಗಳ ಕುರಿತು ಕೋಟೆಗಳನ್ನು ಕುರಿತು ಟಿಪ್ಪಣಿಯನ್ನು ಬರೀರಿ. ಶಿವಾಜಿಯ ಕೋಟೆಗಳ ಕುರಿತು ಟಿಪ್ಪಣಿಯನ್ನು ಬರೀರಿ. ಶಿವಾಜಿ ಗೆರಿಲ್ಲಾ ಯುದ್ಧ ತಂತ್ರವನ್ನು ಬಳಸುತ್ತಿದ್ದ. ಶಿವಾಜಿ ಗೆರಿಲ್ಲಾ ಯುದ್ಧ ತಂತ್ರವನ್ನು ಬಳಸ್ತಿದ್ದ. ಗೆರಿಲ್ಲಾ ಯುದ್ಧ ಯೋಧರಿಗೆ ರಕ್ಷಣೆ ಪಡೆಯಲು ಕೋಟೆಗಳು ಅತ್ಯುತ್ತಮ ಸ್ಥಳಗಳಾಗಿದ್ದವು. ಅವನ ವಶದಲ್ಲಿದ್ದ ಎರಡುನೂರ ನಲವತ್ತು ಕೋಟೆಗಳಲ್ಲಿ ಒಂದುನೂರ ಹನ್ನೊಂದು ಕೋಟೆಗಳನ್ನು ಅವನೇ ಕಟ್ಟಿಸಿದನು. ಪ್ರಶ್ನೆ ಸಂಖ್ಯೆ ಹನ್ನೆರಡು, ನೀವು ಶಿವಾಜಿಯ ಯಾವ ಗುಣಗಳನ್ನು ಮೆಚ್ಚುವಿರಿ, ಏಕೆ? ನೀವು ಶಿವಾಜಿಯ ಯಾವ ಗುಣಗಳನ್ನು ಮೆಚ್ಚುವಿರಿ, ಏಕೆ? ಸರಿಯಾದ ಉತ್ತರ, ತನ್ನ ಜೀವನದಲ್ಲಿ ಅತ್ಯುಚ್ಚ ಗುಣ ಸ್ವಭಾವವನ್ನು ಹೊಂದಿದ ದೊರೆ ಶಿವಾಜಿ. ತನ್ನ ಜೀವನದಲ್ಲಿ ಅತ್ಯುಚ್ಚ ಗುಣ ಸ್ವಭಾವವನ್ನು ಹೊಂದಿದ ದೊರೆ ಶಿವಾಜಿ. ಅವನ ಪರಧರ್ಮ ಸಹಿಷ್ಣುತೆ ಅವನ ಪರಧರ್ಮ ಸಹಿಷ್ಣುತೆ ಅನುಸರಣೀಯವಾಗಿತ್ತು.
ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಅಭ್ಯಾಸದ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಆರನೆಯ ತರಗತಿಯ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲ್ದಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. Thank you to one and all.